ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Daily quiz, ಪ್ರತಿದಿನ ಕ್ವಿಜ್ನ 5ನೇ ದಿನಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಬ್ರೇಕ್ ಆಗಿತ್ತು, ಇವತ್ತಿಂದ ಮತ್ತೆ ಶುರು ಆಗುತ್ತೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಈ ಒಂದಷ್ಟು ಮುಖ್ಯ ವಿಚಾರಗಳನ್ನು ತಿಳಿಸ್ಬಿಡ್ತೀನಿ ಕ್ವಿಜ್ಗೆ ಸಂಬಂಧಪಟ್ಟಂಥದ್ದು, ಯಾಕಂದರೆ ಹೊಸದಾಗಿ ವಿಡಿಯೋ ನೋಡೋವಂಥವ್ರಿಗೆ ಗೊತ್ತಾಗಲಿ ಅಂತ. ಪಾಯಿಂಟ್ ನಂಬರ್ 1, ಈ ಒಂದು ಕ್ವಿಜ್ ಪ್ರತಿದಿನ ಸಂಜೆ 7 ಗಂಟೆಗೆ ಇದೇ ಚಾನಲ್ Ramya Jagath Mysuru YouTube ಚಾನಲ್ನಲ್ಲಿ ಅಪ್ಲೋಡ್ ಆಗುತ್ತೆ. ಪಾಯಿಂಟ್ ನಂಬರ್ 2, ಪ್ರತಿದಿನ ಕೂಡ ಸರಳವಾದ 5 ಪ್ರಶ್ನೆಗಳಿರುತ್ತೆ, ಎಲ್ಲವೂ ಕೂಡ ಜನರಲ್ ನಾಲೆಡ್ಜ್ ಪ್ರಶ್ನೆಗಳಾಗಿರುತ್ತೆ. ಪಾಯಿಂಟ್ ನಂಬರ್ 3, ಭಾಗವಹಿಸೋಕ್ಕೆ ಇಷ್ಟ ಇರೋರು ಐದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಒಂದೇ ಕಮೆಂಟ್ನಲ್ಲಿ ನಿಮ್ಮ ಹೆಸರು ನಂತರ 5 ಪ್ರಶ್ನೆಗಳಿಗೆ ಉತ್ತರವನ್ನು ಕಮೆಂಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು, ಇವತ್ತಿನ ಸಂಚಿಕೆಯ ವಿಜೇತರನ್ನು ನಾಳೆ ಸಂಜೆ 7 ಗಂಟೆಗೆ ಅನೌನ್ಸ್ ಮಾಡಲಾಗುತ್ತೆ. ಸಂಪೂರ್ಣವಾಗಿ ಟ್ರಾನ್ಸ್ಪರೆಂಟಾಗಿ ವಿಜೇತರನ್ನು ಆಯ್ಕೆ ಮಾಡಲಾಗುತ್ತೆ. ವಿಜೇತರಿಗೆ ಪ್ರತಿದಿನವೂ ಕೂಡ ನನ್ನ ಕಡೆಯಿಂದ ಉಡುಗೊರೆಗಳು ಅವರ ಒಂದು ಮನೆಗೆ ತಲುಪುತ್ತೆ. ವಿಜೇತರು ಯಾವುದೇ ರೀತಿಯಾದಂಥ ಕೊರಿಯರ್ ಚಾರ್ಜ್ ಆಗಲಿ ಅಥವಾ ಬೇರೆ ಯಾವುದೇ ಒಂದು ರೂಪಾಯಿ ಹಣವನ್ನು ಕೊಡಬೇಕಾಗಿಲ್ಲ. ಈ ಒಂದು ಸ್ಪರ್ಧೆ ಸಂಪೂರ್ಣವಾಗಿ ಉಚಿತವಾಗಿ ಇರುತ್ತೆ. ಇನ್ನು ಈ ವರ್ಷ ಪೂರ್ತಿ ಈ ಒಂದು ಕ್ವಿಸ್ ನಡೆಯುತ್ತೆ. ಆಸಕ್ತಿ ಇದ್ದವರು ಭಾಗವಹಿಸ್ಬೋದು. ಕೆಲವೊಂದು ದಿನ ಏನಾದರೂ ಬೇರೆ ವರ್ಕ್ ಮೇಲೆ ಹೊರಗಡೆ ಹೋಗಿದ್ದರೆ ಅಥವಾ ಹುಷಾರು ಆರೋಗ್ಯ ಸರಿ ಇಲ್ಲ ಅಂತಂದರೆ ಆ ದಿನದಲ್ಲಿ ಬ್ರೇಕ್ ಆಗುತ್ತೆ. ಬಟ್ ಯಾವಾಗಲೂ ಸಂಜೆ 7 ಗಂಟೆಗೆ ಈ ಒಂದು ಕ್ವಿಸ್ನ ಸಂಚಿಕೆಗಳು ಬರ್ತಾ ಹೋಗುತ್ತೆ. ಸೊ ಆಸಕ್ತಿ ಇರೋರು ಭಾಗವಹಿಸಿ. ಆಲ್ಮೋಸ್ಟ್ ಈಗ 4 ದಿನದ 3 ದಿನದ ಗಿಫ್ಟ್ ಕೂಡ ಕೊರಿಯರ್ ಆಗಿದೆ. ಇನ್ನು 4ನೇ ದಿನದ ಇವಾಗ ನಾನು ಸೆಲೆಕ್ಟ್ ಮಾಡ್ತೀನಿ. ಅದೃಷ್ಟ ಇದ್ದವ್ರಿಗೆ ಅಂದರೆ ಕಮೆಂಟಲ್ಲಿ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ನಿಮಗೂ ಕೂಡ ಉಡುಗೊರೆ ಮನೆಗೆ ತಲುಪಬಹುದು. ಇಲ್ಲಾಂದರೆ ಜನರಲ್ ನಾಲೆಡ್ಜ್ ಆದರೂ ಇಂಪ್ರೂವ್ ಆಗುತ್ತೆ, ಅಥವಾ ಒಂದು ಗೇಮ್ ಥರ ಇದನ್ನು ಮನೋರಂಜನೆಗಾದರೂ ಇದನ್ನು ತಗೋಬೋದಾಗಿದೆ. ಆಸಕ್ತಿ ಇದ್ದವರು ಭಾಗವಹಿಸ್ಬೋದಾಗಿದೆ. ಸೊ ಇವಾಗ 4ನೇ ದಿನದ, ಇವತ್ತು 5ನೇ ದಿನ, 4ನೇ ದಿನದ ವಿಜೇತರನ್ನು ಆಯ್ಕೆ ಮಾಡೋಣ. ಆಯ್ಕೆ ಮಾಡೋದಕ್ಕಿಂತ ಮುಂಚೆ ನಾನು 4ನೇ ದಿನದಲ್ಲಿ ಕೇಳಿದಂತಹ 5 ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಯಾವುದು? ಆಪ್ಷನ್ನು ಕರ್ನಾಟಕ ವಿಶ್ವವಿದ್ಯಾಲಯ, ಬ್ಯಾಂಗ್ಳೂರ್ ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾಲಯ. ಸರಿಯಾದ ಉತ್ತರ ಬಂದು ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? Option A Kengal Hanumanthaiah, option B K C Reddy, option C S Nijalingappa, option D D Devaraju Arasu. ಸರಿಯಾದ ಉತ್ತರ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ KC ರೆಡ್ಡಿಯವರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? Option A Mysuru, option B Kodagu, option C Chamarajanagar, option D Mandya. ಸರಿಯಾದ ಉತ್ತರ ಬಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆಯಲ್ಲಿದೆ.
ನಾಲ್ಕನೇ ಪ್ರಶ್ನೆ, ಆದಿಕವಿ ಎಂದು ಯಾರನ್ನು ಕರೆಯುತ್ತೇವೆ? Option A Pampa, option B Ranna, option C Ponna, option D Janna. ಸರಿಯಾದ ಉತ್ತರ ಆದಿಕವಿ ಎಂದು ಪಂಪ ಅವರನ್ನು ಕರೆಯಲಾಗುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಯಾವಾಗಲೂ ಸಂಬಂಧದ ಕುರಿತಿರುತ್ತೆ, ಅಂದರೆ ಮೆಂಟಲ್ ಎಬಿಲಿಟಿ ಇರುತ್ತಲ್ಲ ಆ ರೀತಿ. ರಾಜುವಿನ ಚಿಕ್ಕಪ್ಪನ ಮಗಳ ಗಂಡನ ಮಾವನ ಅಣ್ಣನ ಮಗಳು ರಾಜುವಿಗೆ ಏನಾಗಬೇಕು? ಆಪ್ಷನ್ನು ಅಮ್ಮ, ಅಜ್ಜಿ, ಅತ್ತಿಗೆ, ತಂಗಿ ಇತ್ತು. ಸರಿಯಾದ ಉತ್ತರ ರಾಜುವಿನ ಚಿಕ್ಕಪ್ಪನ ಮಗಳ ಗಂಡನ ಮಾವನ ಅಣ್ಣನ ಮಗಳು ರಾಜುವಿಗೆ ತಂಗಿನೇ ಆಗಬೇಕಾಗತ್ತೆ. ಸೊ ಸರಿಯಾದ ಉತ್ತರ ತಂಗಿ. ತುಂಬ ಜನ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಿ. ಇವಾಗ ಇಲ್ಲಿ ಕಮೆಂಟ್ ಮಾಡಿದಂಥವ್ರು ಎಲ್ಲರದು ಇದೆ, ಎಲ್ಲರದು ಲೋಡ್ ಮಾಡಿದ್ದೀವಿ ಫುಲ್ಲು. ಈಗ ಇದರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಲಾಗುತ್ತೆ. ಈ ಪ್ರತಿದಿನ ನಡೆಯೋದ್ರಿಂದ ಚೀಟಿಯನ್ನು ಬರೆಯೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಹಿಂಗೆ ಸ್ಕ್ರಾಲ್ ಮಾಡಿಬಿಟ್ಟು ಒಬ್ಬರ ಮೇಲೆ ಸೆಲೆಕ್ಟ್ ಮಾಡ್ಕೋತೀವಿ. ನನಗೆ ಅಲ್ಲೇನು ಕಾಣಲ್ಲ, ಅದು ಆ್ಯಕ್ಚುಲಿ ದೂರದಲ್ಲಿದೆ ಕ್ಯಾಮ್ರಾ. ಜಸ್ಟ್ ಸ್ಕ್ರಾಲ್ ಮಾಡ್ಕೊಂಡು ವೀಡಿಯೋ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಅಷ್ಟೊಂದು ಕಣ್ಣು ದೃಷ್ಟಿನೂ ಚೆನ್ನಾಗಿಲ್ಲ, ನೋಡಬೇಕು ಅಂಥವ್ರನ್ನೇ ಸೆಲೆಕ್ಟ್ ಮಾಡ್ತೀವಿ ಅಂತ ಆ ಥರ ಎಲ್ಲ ಏನೂ ಇಲ್ಲ. ಫುಲ್ ಸ್ಕ್ರಾಲ್ ಮಾಡಿ ಒಬ್ಬರನ್ನ ಸೆಲೆಕ್ಟ್ ಮಾಡಲಾಗುತ್ತೆ. ಅವರು ತಪ್ಪು ಉತ್ತರ ಕೊಟ್ಟಿದ್ದರೆ ಮತ್ತೆ ಸ್ಕ್ರಾಲ್ ಮಾಡಿ ಮತ್ತೆ ಇನ್ನೊಬ್ರನ್ನ ಸೆಲೆಕ್ಟ್ ಮಾಡಲಾಗುತ್ತೆ. ಈ ರೀತಿ ಸೆಲೆಕ್ಟ್ ಮಾಡಿದಂಥವ್ರು ನಾನೊಂದು ಫೋನ್ ನಂಬರನ್ನು ಕೊಡ್ತೀನಿ. ಆ ನಂಬರ್ಗೆ ನಿಮ್ಮ ಒಂದು ಹೆಸರು, ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ಅವರಿಗೆ ಕೊರಿಯರ್ ಮೂಲಕ ನಮ್ಮ ಒಂದು ಉಡುಗೊರೆಯನ್ನು ಕಳಿಸ್ಕೊಡ್ಲಾಗತ್ತೆ. ಬನ್ನಿ ಇವಾಗ ಸೆಲೆಕ್ಟ್ ಮಾಡೋಣ. ನಾಲ್ಕನೇ ದಿನ ಡೇ 4 ಕ್ವಿಸ್ನ ವಿನ್ನರ್ ಇವರು. ಎರಡೂ ಕಡೆಗೂ ಸ್ಕ್ರಾಲ್ ಮಾಡ್ತಾಯಿದ್ದೀನಿ. ಇದೊಂಥರ ಚೆನ್ನಾಗಿರುತ್ತೆ, ಬಟ್ ಆದರೆ ಏನು ವಿನ್ ಆಗಿಲ್ಲದೆ ಇದ್ದವರು ಬೇಜಾರು ಮಾಡ್ಕೊತಾರಲ್ಲ, ಆಗೊಂದು ಸ್ವಲ್ಪ ಮನ್ಸಿಗೆ ನೋವಾಗುತ್ತೆ. ನಾವು ಫುಲ್ ಎಲ್ಲ ಕಮೆಂಟ್ ಮಾಡಿದ್ವಿ ಆದರೂ ಬರಲಿಲ್ಲ ಅಂತಾರೆ. ಅದೆಲ್ಲ ದಯವಿಟ್ಟು ಬೇಜಾರು ಮಾಡ್ಕೊಡಿ. ನೀವು ಬೇಜಾರು ಮಾಡಿಕೊಂಡ್ರೆ ನನಗೂ ಬೇಜಾರಾಗುತ್ತೆ. ಜಸ್ಟ್ ಒಂದು ಆಟದ ಥರ ನೋಡಿ, ಒಂದು ಮನೋರಂಜನೆ ಸಿಗ್ತಾ ಅನ್ನೋ ರೀತಿಲಿ ನೋಡಿ. ಫುಲ್ ಸ್ಕ್ರಾಲ್ ಆದರೆ ಯಾವ್ದಾದ್ರು ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು ಫುಲ್ ಸ್ಕ್ರಾಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಈಗ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಶಿಲ್ಪಾ ಗೌಡ 3878, ಶಿಲ್ಪಾ ಅರುಣ್ ಗೌಡ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಒಂದು ನಿಮಿಷ ಸ್ಕ್ರೀನ್ಶಾಟ್ ತೆಗೆದ್ಬಿಡ್ತೀನಿ, ಅದು ಮತ್ತೆ ಬ್ಯಾಕ್ ಹೋದರೆ ಅವ್ರದ್ದು ಹುಡ್ಕೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಶಿಲ್ಪಾ ಗೌಡ 3878 ಅನ್ನುವಂತಹ ID, Shilpa Arun Gowda ಅಂತ ಅಂದ್ಬಿಟ್ಟು ಹೆಸರು ನಿಮಗೆ ಅಲ್ಲಿ ಸ್ಕ್ರೀನ್ಶಾಟಲ್ಲಿ ಬರ್ತಾ ಇದೆಯಲ್ಲ ಅವರೇನೆ. ಮೊದಲನೇ ಕ್ವಶನ್ಗೆ ಮೈಸೂರು ವಿಶ್ವವಿದ್ಯಾಲಯ ಸರಿಯಾಗಿ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಬಂದು ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಕೇಳಿದೆ, KC Reddy ಅಂತ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ ಬಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದೆ, ಚಾಮರಾಜನಗರ ಅಂತ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ನೆಕ್ಸ್ಟು ಆದಿಕವಿ ಅಂತ ಯಾರನ್ನು ಕರೆಯುತ್ತೇವೆ ಅಂತ ಹೇಳಿದೆ, ಪಂಪ ಅಂತ ಕೊಟ್ಟಿದ್ದಾರೆ. ಜೊತೆಗೆ ರಾಜುವಿನ ಚಿಕ್ಕಪ್ಪನ ಮಗಳ ಗಂಡನ ಮಾವನ ಅಣ್ಣನ ಮಗಳು ರಾಜುವಿಗೆ ಏನಾಗಬೇಕಂತ ಕೇಳಿದೆ, ತಂಗಿ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಶಿಲ್ಪಾ ಅರುಣ್ ಗೌಡ ಅವರು ನಾಲ್ಕನೇ ದಿನದ ಕ್ವಿಜ್ನ ವಿನ್ನರ್ ಆಗಿರ್ತಾರೆ. ಶಿಲ್ಪಾ ಅರುಣ್ ಗೌಡ ಅವರೇ, ದಯವಿಟ್ಟು 7483132452 ಇದೊಂದು ಆಫೀಸ್ ನಂಬರ್ ಆಗಿರುತ್ತೆ, ನಮ್ಮ ಆಫೀಸ್ ನಂಬರು. ಸೊ ಅಲ್ಲಿಗೆ ನಿಮ್ಮ ಹೆಸರು ಶಿಲ್ಪಾ ಅರುಣ್ ಗೌಡ ಅಂತ ಅಂದ್ಬಿಟ್ಟು ಅಷ್ಟೇ ಮೆಸೇಜ್ ಮಾಡಿ, ಬೇರೆ ಏನೂ ಮೆಸೇಜ್ ಮಾಡಬೇಡಿ. ಅವಾಗ ನಮಗೆ ಅಲ್ಲಿ ತುಂಬ ಮೆಸೇಜ್ ಬಂದ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಇವರೇ ರಿಪ್ಲೈ ಮಾಡಿ ನಿಮ್ಮ ಅಡ್ರೆಸ್ ತೊಗೊಂಡು ನಿಮಗೆ ಉಡುಗೊರೆಯನ್ನು ತಲುಪಿಸ್ತಾರೆ. ಸೊ ಕಂಗ್ರ್ಯಾಚುಲೇಷನ್ಸ್. ಇವರೇನು ನಾನು ಈಗ ಸ್ಕ್ರೀನ್ಶಾಟ್ ಹಾಕಿದ್ದೀನಿಲ್ಲ, ಇದೇ ಪ್ಯಾಟ್ರನಲ್ಲಿ ನೀವು ಉತ್ತರ ಕೊಡಬೇಕು. ಫಸ್ಟ್ ಹೆಸರು ಹಾಕಿ, ನೆಕ್ಸ್ಟ್ 1 2 3 4 5 ಅಂತ ಹಾಕ್ಬಿಟ್ಟು ಉತ್ತರಗಳನ್ನು ಕೊಡಿ. ಆಸಕ್ತಿ ಇರೋರಿಗೆ ಹೇಳಿದೆ ಅಷ್ಟೇ. ಸೊ ಶಿಲ್ಪಾ ಅರುಣ್ ಗೌಡ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಮಿಕ್ಕಿದವ್ರಿಗೆ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಒಂದು ನಾಲೆಜ್ ಒಂದು 5 ಪ್ರಶ್ನೆಗೆ ಒಂದು ಜನರಲ್ ನಾಲೆಡ್ಜ್ ಇಂಪ್ರೂವ್ ಆಯಿತು ಅಂತ ಅಂದ್ಕೊಳ್ಳಿ. ಹಾಗೆ ಒಂದು ಖುಷಿಯಾಗಿ ಒಂದು ಗೇಮ್ ಥರ ತಗೊಳ್ಳಿ. ಇವತ್ತಿನ ಪ್ರಶ್ನೆಯನ್ನು ಕೇಳ್ತೀನಿ. ಇದು ಬಂದು ದಿನ 5, ಡೇ 5, ಕ್ವಿಜ್ ಡೇ 5. ಮೊದಲನೇ ಪ್ರಶ್ನೆ, ಚನ್ನ ಮಲ್ಲಿಕಾರ್ಜುನ ಇದು ಯಾರ ಅಂಕಿತ ನಾಮ? ಚನ್ನ ಮಲ್ಲಿಕಾರ್ಜುನ ಇದು ಯಾರ ಅಂಕಿತ ನಾಮ? ಆಪ್ಷನ್ ಅಲ್ಲಮಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ. ಅಲ್ಲಮಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ. ಎರಡನೇ ಪ್ರಶ್ನೆ, ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಆಪ್ಷನ್ ಎ ನೆನಪಿನ ದೋಣಿಯಲಿ, option B Shri Ramayana Darshanam, option C Malegalali Madumagalu, option D Kanuru Subbamma Heggadathi. Kuvempu ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ನೆನಪಿನ ದೋಣಿಯಲ್ಲಿ, ಶ್ರೀ ರಾಮಾಯಣ ದರ್ಶನಂ, ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ರೇಬಿಸ್ ಲಸಿಕೆ ಕಂಡುಹಿಡಿದ ವಿಜ್ಞಾನಿ ಯಾರು? ರೇಬಿಸ್ ಲಸಿಕೆ ಕಂಡುಹಿಡಿದ ವಿಜ್ಞಾನಿ ಯಾರು? Option A Edward Jenner, option B Charles Darwin, option C Louis Pasteur, option D William Kaluza. Rabies ಲಸಿಕೆ ಕಂಡುಹಿಡಿದ ವಿಜ್ಞಾನಿ ಯಾರು? Edward Jenner, Charles Darwin, Louis Pasteur, William Kaluza.
ಸೊ ನಾಲ್ಕನೇ ಪ್ರಶ್ನೆ, ಬೌದ್ಧ ಧರ್ಮದ ಪ್ರಾರ್ಥನಾ ಮಂದಿರವನ್ನು ಏನೆಂದು ಕರೆಯುತ್ತಾರೆ? ಬೌದ್ಧ ಧರ್ಮದ ಪ್ರಾರ್ಥನಾ ಮಂದಿರವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಚೈತ್ಯಾಲಯಗಳು, ಆಪ್ಷನ್ ಬಿ ದೇವಾಲಯಗಳು, ಆಪ್ಷನ್ ಸಿ ಚೇತನಾಲಯಗಳು, ಆಪ್ಷನ್ ಡಿ ಪ್ರಾರ್ಥನಾಲಯಗಳು. ಬೌದ್ಧ ಧರ್ಮದ ಪ್ರಾರ್ಥನಾ ಮಂದಿರವನ್ನು ಏನೆಂದು ಕರೆಯುತ್ತಾರೆ? ಆ್ಯಕ್ಚುಲಿ ಈ ಕ್ವಶನ್ ನನಗೂ ಉತ್ತರ ಗೊತ್ತಿರಲಿಲ್ಲ. ಕ್ವಶನ್ ಪ್ರಿಪೇರ್ ಮಾಡ್ತಾಯಿದ್ರು, ಆಗಲೇ ನನಗೂ ಗೊತ್ತಾಗಿದ್ದು. ಸೊ ನನ್ನ ನಾಲೆಡ್ಜ್ ಕೂಡ ಇಂಪ್ರೂವ್ ಆಯಿತು. ಆ ರೀತಿ ಸಾಕಷ್ಟು ಜನರಿಗೂ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಸೊ ಪಾರ್ಟಿಸಿಪೇಟ್ ಮಾಡೋರು ಮಾಡಿ. ಬೌದ್ಧ ಧರ್ಮದ ಪ್ರಾರ್ಥನಾ ಮಂದಿರವನ್ನು ಏನೆಂದು ಕರೆಯುತ್ತಾರೆ? ಚೈತ್ಯಾಲಯಗಳು, ದೇವಾಲಯಗಳು, ಚೇತನಾಲಯಗಳು, ಪ್ರಾರ್ಥನಾಲಯಗಳು. ನೆಕ್ಸ್ಟ್ ಐದನೇ ಪ್ರಶ್ನೆ, ಇದು ಬಂದು ಸಂಬಂಧದ ಕುರಿತಿರುವಂಥ ಪ್ರಶ್ನೆ. ಇದು ಪ್ರತಿದಿನವೂ ಇರುತ್ತೆ, ಇದೊಂಥರ ಚೆನ್ನಾಗಿರುತ್ತೆ. ಮೆಂಟಲ್ ಎಬಿಲಿಟಿಯನ್ನು, ನಿಮ್ಮ ಒಂದು ಮೆಂಟಲ್ ಎಬಿಲಿಟಿಯನ್ನು ಚೆಕ್ ಮಾಡ್ಕೊಳ್ಳುವಂತಹ ಪ್ರಶ್ನೆ. ಗೋವಿಂದನ, ಯಾಕಂದರೆ ಇದು ನಮ್ಮ ಆಫೀಸವರು ಇನ್ಚಾರ್ಜ್ ಅವ್ರ ಹೆಸರು ಹಾಕಿದ್ದೀವಿ, ಅದಕ್ಕೋಸ್ಕರ ನಗು ಬರ್ತಾಯಿದೆ ಅಷ್ಟೇ. ಗೋವಿಂದನ ಅಕ್ಕನ ಗಂಡನ ಮಗನ ಮಗುವಿನ ಸೋದರತ್ತೆಯ ತಾಯಿ ಗೋವಿಂದನಿಗೆ ಏನಾಗಬೇಕು? ಕ್ವಶನ್ ಇನ್ನೊಮ್ಮೆ ಕೇಳ್ತೀನಿ. ಗೋವಿಂದನ ಅಕ್ಕನ ಗಂಡನ ಮಗನ ಮಗುವಿನ ಸೋದರತ್ತೆಯ ತಾಯಿ ಗೋವಿಂದನಿಗೆ ಏನಾಗಬೇಕು? ಆಪ್ಷನ್ಸ್: ಅಮ್ಮ, ತಂಗಿ, ಹೆಂಡತಿ, ಅಕ್ಕ. ಅಮ್ಮ, ತಂಗಿ, ಹೆಂಡತಿ, ಅಕ್ಕ. ಸೊ ಈ 5 ಪ್ರಶ್ನೆಗಳಿಗೆ, ಇವತ್ತಿನ 5 ಪ್ರಶ್ನೆಗಳು, ಇದಕ್ಕೆ ಉತ್ತರವನ್ನು ಕಮೆಂಟ್ ಮಾಡಿದ ಒಬ್ಬರು ವಿಜೇತರನ್ನು ನಾಳೆ ಸಂಜೆ 7 ಗಂಟೆಗೆ ಅನೌನ್ಸ್ ಮಾಡಲಾಗುತ್ತೆ. ಆಲ್ the best. Participate ಮಾಡ್ತಾ ಇರೋಂಥವ್ರೆಲ್ರಿಗೂ ಕೂಡ ಆಲ್ the best. ಸಾಕಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಬಹಳ ಖುಷಿಯಾಯಿತು. ಎಲ್ರಿಗೂ ಒಳ್ಳೆಯದಾಗಲಿ, ಆಲ್ the best ಹೇಳ್ತೀನಿ. ನಾಳಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಆ ವಿಜೇತರ ಅನೌನ್ಸ್ ಮಾಡಿದ್ದೀನಲ್ಲ, ಅವರು ಅದೇ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ, ಅಂದರೆ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ಈ ಕಡೆಯಿಂದಲೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.